ಆ ಕರೆ ಹಸ ಕರ್ಕೊಂಡು ಹೋಗಿದ್ದೆ ನಾನು ಅಲ್ಲಿಗೆ. ಅಂತೂ ಸರ್ ಹಾವು ನಾವು ಜನ್ಮದಲ್ಲೇ ನಾವು ನೋಡಿ ಕಾಳಿ ಅಂದೆ ಕರೆ ಹಸಾಗೆ. ಓಪನ್ ಆಗಿದೆ ಪ್ಲೇಸು, ಯಾರು ನಂಬಕ್ಕಾಗಲ್ಲ.
ಹಾ.
ಏನ್ ಸರಿಯಾದ್ದು ಓತಾಯ್ತೆ ಸರ್. ನಾನು ನಿಂತ್ಕೊಂಡು ನೋಡ್ಬಿಟ್ಟೆ, ಅಲ್ಲೇನಾಗಿಲ್ಲ ನನಗೆ. ಬಂದ್ಬಿಟ್ಟೆ ಇದ್ ಕಡೆ ಅದೇ ಇಲ್ಲ, ಕೈಯೆಲ್ಲ ಬರ್ಬಿಡ್ತು. ನಾಗರಾವ್ ಅಪ್ಪ ಅಪ್ಪ ಅಂತ ಇವನು ಕರಿತಾ ಇದ್ದೀನಿ, ಕರಿ ಅಷ್ಟೊತ್ತಿಗೆ
ಹಾ ಹಾ. ಹೊಂಟೋಯ್ತು. ಹಾ.
ರಿಯಲ್ ಆಗಿ ಅಲ್ಲಿಂದ ಬರ್ತವೆ ಅವುಗಳು.
ಹ್ಮ್ ಹ್ಮ್.
ಪಾಂಡವರೇ ಹುಟ್ಟೋದು.
ಓಕೆ.
ಇಲ್ಲೂ ಐತೆ ಸರಿಯಾದ ನೀರು ಐತೆ. ಮೀನು ತಿಂದು ಬದುಕೊಂಡವೆ ಅವು.
<laughs>
ನಾವಂತೂ ತಿಂತಾ ಇಲ್ಲ, ಮೀನು ಸಿಗ್ತಾ ಇಲ್ಲ. ಆಳಿಂದ ಅರ್ಧ ಕೆಲಸ ನಾವು ಮಾಡ್ತೇವೆ.
ಹಾ ಹಾ ಹಾ.
ಆಳು ನಂಬುದ್ರೆ ಆಳೆ, ಅವ್ರು ನಂಬ್ಕೊಂಡು ನಾವು ಸುಮ್ಮಗಿದ್ರೆ ಕೆಲಸಗಳು ಆಗಲ್ಲ.
ಹೌದು.
ನಾವು ಜೊತೆಲಿ ಆಳಾಗಿ ದುಡಿತಾ ಇದ್ದೀವಿ. ಎಂಟಿಲಿ ಇರೋರು ಎಂಟಿಗೆ ಹೋಗ್ಲೇಬೇಕು ಅಂದರೆ ಕಿವಿ ಮೂಗೆ ಗಂಟ್ಲಿಗೆ.
ಹಾ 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 ಹಾ.
ನಾವು ಹೋಗಿಲ್ಲ, ಕಿವಿ ಕೇಳಿದ್ರು ಚಿಂತೆ ಇಲ್ಲ. ಯಾಕಂದರೆ ಕಿವಿ ಕೇಳಿಸ್ಲೇಬೇಕು ಅಂತೇನಿಲ್ಲ.
ಹ್ಮ್. ಕರೆಕ್ಟು.
ಹೆಂಗಿದ್ರು ಮನುಷ್ಯರು ಅದಕ್ಕೊಂದು 30-40 ಸಾವಿರ ರೂಪಾಯಿ ಹಾಕ್ಕೊಡ್ಬೇಕು. ವೇಸ್ಟ್, ಇಂಥ ವೇಸ್ಟ್ನ ನಮ್ಮ ಕೈಲಿ ಆಗಲ್ಲ.
<laughs> ಹೌದೌದೌದು.
ನಾವು ಕರೆಂಟು ವೇಸ್ಟ್ ಮಾಡಲ್ಲ, ನೀರು ವೇಸ್ಟ್ ಮಾಡಲ್ಲ.
ಆಯ್ತು. ಹಾ ಹಾ.
ನೋಡಿ, ನೀರು ಹರಿಯೋಕೆ, ಮಳೆ ನೀರು ಹರಿಯೋಕೆ ಎಲ್ಲ ಕಡೆ ವ್ಯವಸ್ಥೆ ಮಾಡಿದ್ವಿ ನಾವು. ಒಂದು ಮೊಬೈಲು ಏನು ಬೇಕಾದ್ರೂ ಮೊಬೈಲ್ ನೋಡ್ಕೋಬೋದು.
ಹೌದು.
ಆಟ ಆಡ್ಕೊಂಡಿರ್ತಾರೆ, ಫೋನ್ಗಳು ಹಿಡ್ಕೊತಾರೆ, ಎದೆ ಮೇಲೆ ಫೋನ್ ಹಿಡ್ಕೊಂಡು ಮಲಿಕೊಬಿಡ್ತಾರೆ ರಾತ್ರಿ ಹೊತ್ತು, ಗಂಟೆಗಟ್ಟಲೆ ಮಲಿಕೊಬಿಡ್ತಾರೆ.
ಹಾ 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 ಹಾ.
ನಮ್ಮ ಮಗನೇ ಈ ಎಕ್ಸಾಂಪಲ್, ಉದಾಹರಣೆ, ಮೊಬೈಲ್ನ ಎದೆ ಮೇಲೆ ಇಟ್ಕೊಂಡು ಮಲಿಕೊಂತಾರೆ.
ಯಾರು ಇವರಾ? ಹಾ ಹಾ.
ಇಲ್ಲಿ ಟಿವಿನಲ್ಲಿ ಒಂದೊಂದು ಒಂದೊಂದು ಕಥೆ ಹೇಳ್ತಾರೆ.
ಹಾರ್ಟ್ ಅಟ್ಯಾಕ್ ಹೋಗ್ಬಿಟ್ರು.
ನಾವು ಮನೋಹರ ಅಂತ ಸರ್, ನಾವು ಮಾಗಡಿ ರೋಡಲ್ಲಿ ಇರೋದು, ಬೆಂಗಳೂರಲ್ಲಿ. ಇಲ್ಲಿ ಯಾರೋ ಕೆಲವರು ನಮಗೆ ಸಜೆಷನ್ ಕೊಟ್ಟರು, ಜಾಗೀರ್ದಾರ್ ಅಂತೇಳಿ ಬೆಂಗಳೂರಲ್ಲಿದ್ದಾರೆ, ಅವರು ಸುಮಾರು ಹಸುಗಳನ್ನೆಲ್ಲ ಸಾಕಿದ್ದಾರೆ, ನೀವು ಸಾವಯವ ಕೃಷಿನ ಮಾಡಿ ಅಂತ ನಮ್ಮ ಮಕ್ಕಳ ತರಬೇತಿಯನ್ನು ಕೊಟ್ಟರು ಅವರು. ಇವರು ಹಲವಾರು ಕಡೆ ಹೋಗಿ ಎಲ್ಲ ಎಲ್ಲೆಲ್ಲಿ ಏನೇನು ಮಾಡ್ತಾರೆ ಎಲ್ಲ ನೋಡ್ಕೊಂಬಂದು ಇವರೇ ಸ್ವತಃ, ಇವರೇ ಅಣ್ಣ ತಮ್ಮಂದಿರು 3 ಜನ ಅವರೇ, ಇವರೇ ಕಷ್ಟಪಟ್ಟು ಜಮೀನೆಲ್ಲ ತೊಗೊಂಡು, ನಾವು BSNL ಇದ್ದಿದ್ದು ರಿಟೈರ್ಡ್ ಆದಮೇಲೆ 10 ವರ್ಷದಿಂದ ಇದೇ ಸೇವೆ ಮಾಡ್ತಾಯಿದ್ದೀವಿ. ನಮಗೆ BP sugar ಯಾವುದೇ ಕಾಯಿಲೆ ಇಲ್ಲ. ಗಂಜಲನ ಡೈಲಿ ದಿನ ತಪ್ಪು ದಿನ ಅರ್ಧ ಅರ್ಧ ಗ್ಲಾಸ್ ಗಂಜಲ ಕುಡಿತೀವಿ, ಮಕ್ಕಳು ಮರಿ ಎಲ್ಲರೂ ಕುಡಿತೀವಿ ನಾವು, ನಮ್ಮ ಹೆಂಗಸರಿಂದ ಕುಡಿತೀವಿ. ನಿಮ್ಮ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ನರ್ಸಿಂಗ್ ಹೋಮ್ಗೆ ಹೋಗಿದ್ದು ಹಾಸ್ಪಿಟ್ಲಿಗೆ 300 ಇತ್ತು ಶುಗರು. ನಾವೇನು ಮಾಡೋದು, ದಿನ ಬಂದು ಗಂಜಲ ಕುಡಿತಾ ಇದ್ದು. ಅವ್ರು ಹೇಳಿದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಶುರು ಮಾಡಿದ್ರು ಗಂಜಲ. ನೆಕ್ಸ್ಟ್ 15 ದಿನ 20 ದಿನ ಬಿಟ್ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೋದು, ಡಾಕ್ಟ್ರು ಅಪ್ರಿಷಿಯೇಟ್ ಮಾಡಿದ್ರು ನಮಗೆ, ನಿಜವಾಗೂ ನೀವು ಎಲ್ಲೂ ಮೆಡಿಸಿನ್ ತೊಗೊಂಡು ಇಲ್ಲ ಸರ್, ನಾವು ನಮ್ಮ ನಾಟಿ ಹಸು ಗಂಜಲ ಕುಡಿತೀವಿ ಅಂತ. ಇದು ಪ್ರತ್ಯಕ್ಷವಾಗಿ ನಾವು ಪ್ರಾಮಾಣೀಕರಿಸಿ ನೋಡಿದ್ದು ನಾವು, ನಮ್ಮ ಅನುಭವ. ನಮಗೂ BP sugar ಏನೂ ಇಲ್ಲ, ಮಾತ್ರೆ ಕೊಟ್ಟರು ನಾವು ತೊಗೊಳಲ್ಲ BP ಮಾತ್ರೆ. ಇದು ನಮ್ಮ ಗಂಗಾ ಅಂತ, ಈ ಹಸು ಹೆಸರು ಗಂಗಾ ಅಂತ, ಅದು ಕೆಂಚಿ ಅಂತ, ಕೆಂಚಿಗಿರೋದ್ರಿಂದ ಕೆಂಚಿ ಅಂತ ಹೆಸರಿಕ್ಕಿದ್ದೀವಿ. ಒಂದು 25 ಇದೆ, 25 ಹಸುಗಳು ನಾವೇ ಪಾಲನೆ ಪೋಷಣೆ ಮಾಡ್ತಾ ಇದ್ದೀವಿ. ಆಳುಗಳು ಕಮ್ಮಿ, ಕೆಲಸ ಸರಿಗೆ ಬರೋಲ್ಲ, ಲೇಟಾಗಿ ಬರ್ತಾರೆ, ಹೊರಟೋಗ್ತಾರೆ. 650 750 ರೂಪಾಯಿ ಕೂಲಿ ಕೊಡ್ತೀವಿ. ಅದ್ರ ಜೊತೆಗೆ ನಾವು ಸೇವಕರಾಗಿ ಪಾಲಕರಾಗಿ ನಾವೇ ಅರ್ಧ ಕೆಲಸವು ನಾವೇ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಮಾಡೋದು ಉತ್ತಮ ಅಂತ ಗಾದೆನ ನಂಬಿದ್ದೀವಿ. ಈ ನಮ್ಮ ಹಸುನ ಇದು ಬರೇ ಎಣ್ಣೆ ಹಾಕೋದು ಈ ಹಸು.
ಹ್ಮ್.
ಬರೀ ಹೆಣ್ಣು ಮರಿನೇ ಹಾಕೋದು ಇದು, ಗಂಡು ಹಾಕಿಲ್ಲ.
ಓಕೆ.
ಈ ಹಸು ನಾಟಿ ಹಸು, ಹಳ್ಳಿ ಕಾಡ್ದು ಇದು.
ಹಾಂ ಹಾಂ. ಓಕೆ.
ಅವು ಕೆಂಪಿ, ಇದು ಬರೇ ಗಂಡು ಹಸುನೇ, ಗಂಡು ಮರಿಗಳೇ ಹಾಕಿರೋದು ಇದುವರೆಗೂ. ಇದು 3 ಗಂಡು ಮರಿ ಹಾಕೈತೆ.
ಹಾಂ ಹಾಂ.
ಈಗ ಜಸ್ಟು ಒಂದು ಹೆಣ್ಣು ಮರಿ ಹಾಕೈತೆ.
ಓಕೆ. ಓ, ಅದು ಅದ್ರದ್ದೇನಾ?
ಈಗ ಆ ನೋಡಿ ಆ ಮರಿ, ಇದ್ರ ಹೆಣ್ಣು ಕೆಂಪಿ ಹೆಣ್ಣು ಮರಿ ಇದು.
ಹಾಂ ಹಾಂ ಹಾಂ.
ಇವರು ಶಾಂಭವಿ ಅಂತ, ಶುಕ್ರವಾರ ಹುಟ್ಟಿದ್ದಕ್ಕೆ ಶಾಂಭವಿ ಅಂತ ಹೆಸರಿಕ್ಕಿದ್ದೀವಿ.
ಶಾಂಭವಿ.
ಶುಕ್ರವಾರ ಹುಟ್ಟಿದ್ದಕ್ಕೆ.
ನೀವೇ ಹೆಸರಿಟ್ಟಿರೋದಾ?
ಹಾಂ, ನಾವೇ ಹೆಸರಿಕ್ಕಿದ್ದೀವಿ ಶಾಂಭವಿ ಅಂತ.
ನೀವೇ ಹೆಸರಿಟ್ಟಿರೋದಾ? ಹಾಂ ಹಾಂ. ಓಕೆ.
ಶಾಂಭವಿ ಅಂದರೆ ಓಡ್ ಬರ್ತವೆ ಹಸುಗಳು.
ಹಾಂ ಹಾಂ.
ಅದು ಭೈರವಿ, ಶನಿವಾರ ಹುಟ್ಟಿದ್ದಕ್ಕೆ ಭೈರವಿ ಅಂತ.
ಭೈರವಿ.
ಹ್ಞೂ, ಇದು ಬಂದು ಇದು ಎಣ್ಣೆ ಎಣ್ಣೆ ಇದ್ರ ಅದು ಆ ಕಡೆ ಕರೆ ಹಸ ಇದೆಯಲ್ಲ, ಕರೆ ಹಸದ್ದು ಅದು ಕರಗಿರೋದ್ರಿಂದ ಕಾಳಿ ಅಂತ ನಾವು ಹೆಸರಿಕೊಂಡಿದ್ದೀವಿ.
ಇದ್ರವ್ವ ಅವ್ವ ಅವ್ವ ಇದ್ರದ್ದು ಇದಾ? ಹಾಂ ಹಾಂ. ಓಕೆ. ಕಾಳಿ.
ಕಾಳಿ ಅಂತ, ಕರಿ ಅಂತಾರಲ್ಲ, ಹಾಂ, ಆ ಥರ.
ಓ, ಕಾಲಿಯ ಕಾಲಿಯ. ಹಾಂ ಹಾಂ. Okay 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 okay.
ಇಲ್ಲಿದೆ ಇದ್ರ ಮಗಳು ಸೀತಾ ಅಂತ.
ಯಾವ್ದ್ರ ಮಗಳು?
ಇದ್ರ ಮಗಳು, ಅದ್ರ ಮಗಳು ಸೀತಾ ಅಂತ.
ಓ, ಸೀತಾ.
ಅದ್ರ ಹೆಸರು ಸೀತಾ. ಹ್ಞೂ, ಈ ಗಂಗಾ, ಗಂಗಾ ಸೀತಾ ಅಂತ ಅವಳು.
ಇದ್ರ ಹೆಸರು ಗಂಗಾ ಅಲ್ವಾ? ಗಂಗಾ. ಹ್ಮ್ ಹ್ಮ್. ಆ ಹೂವಂಗೂ ಮಗಳಿಗೂ ವ್ಯತ್ಯಾಸನೇ ಗೊತ್ತಾಯ್ತಲ್ಲ.
ಏನೂ ಇದು ಮಾಡೋಲ್ಲ. ಅದ್ರ ಮರಿ ದೊಡ್ಡ ಮರಿ.
ಹಾಂ ಹಾಂ. ಹ್ಮ್.
ಏ ಸೀತಾ ಬಾ, ಏನು ಮಾಡ, ಬಾ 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 ಬಾ.
ಎಷ್ಟು ವರ್ಷ ಆಯ್ತು ಹುಟ್ಟಿ ಸೀತಾ?
ಸೀತಾ ಅಂತ, ಏಮ್ಮ ಏ ಏ ಏ ಬಾ ಸೀತಾ ಅಂತ.
ಹಾಂ.
ಏನು ಮಾಡೋಲ್ಲ ನಮಗೆಲ್ಲ, ಎದುರ್ತಲ್ಲ ಅಷ್ಟೇ ನಿಮಗೆ, ಏನು ಮಾಡೋಲ್ಲ.
ಹೌದೌದು ಹೌದು. ಸೀತಾ ಎಷ್ಟು ವರ್ಷ ಆಯ್ತು ಹುಟ್ಟಿ? ಎಷ್ಟು ವರ್ಷ ಆಯ್ತು ಹುಟ್ಟಿ?
ಅಪ್ಪ ಎಷ್ಟು ವರ್ಷ ಆಯ್ತು ಇದು? 2 ವರ್ಷನೋ ಏನೋ ಆಗಿರ್ಬೇಕು.
3.
2 ಇಯರ್ಸಾ?
3 ಇಯರ್ಸ್ ಅಂತೆ.
3 ವರ್ಷ, 3 ವರ್ಷ ಆಗಿದೆ ಇದು.
ಹಾಂ ಹಾಂ, 3 ವರ್ಷ ಆಯ್ತಾ ಸೀತಾ ಹುಟ್ಟಿ?
3 ವರ್ಷ ಆಗಿದೆ.
ಬಮ್ಮ ಇಲ್ಲಿ, ಅವಾಗಲೇ ಬಂದೆ ತಾನೆ?
ಬಾ, ಏನು ಮಾಡು, ಏನು ಮಾಡ.
ಹಾಂ, ಅವಾಗಲೇ ಬಂದೆ ತಾನೆ, ಬಾರೆ.
3 ವರ್ಷ ಆಗಿದೆ.
ಸೀತಾ. ಹ್ಮ್ ಹ್ಮ್ ಹ್ಮ್. ಓಕೆ.
ಹೇಯ್,
ಓಡ್ಬಿಡುತ್ತೆ. ಹ್ಮ್
3 ವರ್ಷ ಆಗಿದೆ. ಇನ್ನೂ ಇದೆ ಬನ್ನಿ.
ಹ್ಮ್ ಹ್ಮ್
ಏ ಹುಡ್ರೆ, ಹೇಳ ಮೇಲೆ, ಹೇಳ ಮೇಲೆ ನೋಡಿ. ಬೈರ ಅಂತ ಇವನ ಹೆಸರು.
ಹ್ಮ್ ಹ್ಮ್.
ಭಾನುವಾರ ಹುಡ್ದ ಬೈರ ಅಂತ ಕೊಂಡಿದ್ದೀವಿ.
ಎಲ್ಲ ಇಲ್ಲಿ ಹುಡ್ತಾವೇನಾ?
ಭಾನುವಾರ, ಭಾನುವಾರ.
ಹ್ಮ್ ಹ್ಮ್.
ಇದು ಅವಳದು, ಅವಳು ಇದು ಇದು ಲಕ್ಷ್ಮಿ, ಸೀತಾ.
ಲಕ್ಷ್ಮಿ. ಶುಕ್ರವಾರ ಶುಕ್ರವಾರ ಶುಕ್ರವಾರ.
ಹಾಂ ಹಾಂ, ಸೀತಾ ಲಕ್ಷ್ಮಿ, ಇದು ಲಕ್ಷ್ಮಿ ಅಂತ.
ಹ್ಮ್. ಲಕ್ಷ್ಮಿ. ಯಾವ ವಾರ ಹುಟ್ಟಿದ್ದು?
ಇವಳು ಇದು ಗುರುವಾರ ಏನೋ ಬಿತ್ತದು, ಮೋಸ್ಟ್ಲಿ ಮರ್ತಿದ್ದೀವಿ, ಮರ್ತೋಗಿದ್ದೀನಿ, ಭಾಳ ದಿನ ಆಯ್ತು. ಇದು ಭಾನುವಾರ ಹುಡ್ದ, ಭಾನು ಅಂತ ಇವನು
ಅಲ್ಲ, ಶುಕ್ರವಾರ ಹುಟ್ಟಂತೆ, ಅದಕ್ಕೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದೀರಂತೆ.
ಇರಬೇಕು. ಹಾಗೇನಿಲ್ಲ, ನಾವು ವಾರ ಗ್ಯಾಪ್ ಇದ್ದಾಗ ಆಯ್ಕೊಂಡು.
ಹ್ಮ್.
ಇದು ಬಂದು ಭಾನುವಾರ ಹುಟ್ಟಿದ್ದು, ಭಾನು ಅಂತ ಹೆಸರು ಇದಕ್ಕೆ.
ಹಾಂ ಹಾಂ. ಭಾನುವಾರ.
ಭಾನುವಾರ ಹುಟ್ಟಿದ, ಭಾನು ಅಂತ ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್.
ಇಲ್ಲೊಂದೈತೆ, ಇವಳು ಕರ್ಕಿ, ಅವಳು ಕರ್ಕಿ ಅಂತೀವಿ.
ಕರ್ಕಿ. ಓ, ಕಪ್ಕಿರೋದ್ರಿಂದ ಕರ್ಗಿನಾ?
ಇವಳು ಗೌರಿ, ಗೌರಿ ಇವಳು ಶುಕ್ರವಾರ ಹುಟ್ಟಿದ ಗೌರಿ ಅಂತ ಅವಳು.
ಹ್ಮ್ ಹ್ಮ್ ಹ್ಮ್.
ಗುರುವಾರ ಹುಟ್ಟಿದ್ದು.
ಗೌರಿ ಗುರುವಾರ ಅಂತ.
ಹ್ಮ್ ಹ್ಮ್.
ಇದು ಶೋಭಾ ಅಂತ, ಸೋಮವಾರ ಇವಳು.
ಶೋಭಾ ಸೋಮವಾರ.
ಸೋಮವಾರ ಶೋಭಾ ಅಂತ ಇವಳ ಹೆಸರು.
ಹ್ಮ್ ಹ್ಮ್.
ಇವಳು ಗಜಗೌರಿ.
ಗಜಗೌರಿ.
ಗಜಗೌರಿ ನಾವು ತಂದಿದ್ದ ಹಸ ಇದು.
ತಂದಿದ್ದ ಸ.
ರಾಜಸ್ಥಾನದಿಂದ ತಂದಿರೋದು.
ಹಾಂ ಹಾಂ. ಗಿರ್ರು.
ದೊಡ್ಡ ಹಸ ಗೌರಿ ಅಂತ ನಾವು ಹೆಸರಿಕ್ಕಿದ್ದೀವಿ ನಾವು.
ಹಾಂ ಹಾಂ ಹಾಂ. ಗಜಗೌರಿ.
ಹಾಂ, ಗಜಗೌರಿ ಇವಳು, ಗೌರಿ ಇವಳು, ಇವಳು ಗೌರಿ, ಅದು ಗಜಗೌರಿ.
ಹಾಂ ಹಾಂ. ಗಜಗೌರಿ, ಓಕೆ.
ಹಾಂ, ಇನ್ನು ಒಳಗಡೆ ಮೂರು ಜನ ಸರಿ ನಡಿ.
ಇನ್ನು ಒಳಗಡೆ ಮೂರು ಜನ ಇದ್ದಾರಾ? ಹ್ಮ್ ಹ್ಮ್.
ಹೈ, ಇವ್ರಿಗೆಲ್ಲ ಏನಿಲ್ಲ.
ಹಾಂ.
ಅಪ್ಪ ನೋಡಿ, ಇಲ್ಲವ್ರು ನೋಡಿ ದೊಡ್ಡವು, ಇವ್ರಿಗೇನು ಹೆಸರೇನು ನಾವು ಇಟ್ಕೊಂಡಿಲ್ಲ, ಹಂಗೆ ಇದ್ದೀವಿ ನೋಡಿ.
ಫುಲ್ ಜಾತಕ ಕೊಟ್ಬಿಟ್ರು ಗೌಡ್ರು.
ಅವಳು ಇದು ಗುಜರಾತ್ದು, ಬನ್ನಿ ಚಪ್ಪಲಿ ಏನಾಗಲ್ಲ.
ಹಾಂ ಹಾಂ.
ಗುಜರಾತ್ ಇದು. ಇವೇನು ಮಾಡೋಲ್ಲ ನಮಗೆಲ್ಲ, ನಮಗೆಲ್ಲ ಏನು ಮಾಡೋಲ್ಲ ಇವೆಲ್ಲ.
ನಮಗೆ.
ಇವೆಲ್ಲ ಏನು ಹೆಸರೇನು ಇಟ್ಕೊಂಡಿಲ್ಲ. ಇವಳಿಗೆ ಕೆಂಚಿ ಅಂತೀವಿ, ಇವಳಿಗೆ ಚೀತಾ ಅಂತೀವಿ.
ಹಾಂ ಹಾಂ.
ಚೀತಾ ಚೀತಾ ಕಲರ್ ಇರೋದ್ರಿಂದ, ಆ ಕಲರ್ ಇರೋದ್ರಿಂದ ಚೀತಾ ಅಂತೀವಿ.
ಚೀತಾ. ಕಲ್ಲರಿಂದ. ಓಕೆ ಓಕೆ.
ಏನು ಮಾಡೋಣ ನಮಗೆಲ್ಲ ತಲೆ ಕೊಡ್ತವೆ.
ಚೀತಾ.
ಇವಳು ಅಷ್ಟೇ.
ಹ್ಮ್ ಹ್ಮ್.
ಏಯ್ ಬಾರ.
ಅಲ್ಲೇ ಇರ, ಅಲ್ಲೇ ಇರ. ಹ್ಮ್ ಹ್ಮ್.
ಆಮೇಲೆ ಇಲ್ಲೊಂದೈತೆ, ಅದು ಕೆಂಚಿ, ಅದು ಕೆಂಚಿ ಅಂತೀವಿ, ಭಾಳ ರಾಂಗ್ ಮಾಡ್ತಾಳೆ.
ಯಾವುದು?
ಇದು ಚೀತಾ, ಜೂನಿಯರ್ ಚೀತಾ.
ಇವಳ ಇವಳ ಜೂನಿಯರ್ ಚೀತಾ.
ಅವನದೇನೋ ರಾಮ ಇದೆಯಲ್ಲ.
ರಂಗ ರಂಗ ಅವನು.
ಹಾಂ, ಹೋರಿ ಹೋರಿ, ಅದು ಮಂಗಳೂರಿಂದ ತರಿಸಿದ ಹೋರಿ.
ಸುಳ್ಯ.
ಇವೆಲ್ಲ ಗಿರ್ ತಳಿ, ಗಿರ್ ತಳಿಗಳೆಲ್ಲ.
ಹಾಂ ಹಾಂ. ಅದು ಮಲ್ನಾಡ್ ಗಿಡ್ಡ.
ಹ್ಞೂ, ಅದು ಮಲೆನಾಡು ತಳಿ
ಹಾಂ ಹಾಂ ಹಾಂ. ಆ ಓರಿ ಸ್ಪೆಷಲ್ ಏನು?
ಸರ್.
ಆ ಓರಿದು ಸ್ಪೆಷಲ್ ಏನು?
ಏನಪ್ಪ?
ಬರೀ ಎಣ್ಗರ ಆಗ್ತಲ್ಲ, ಬರೀ ಎಣ್ಗರ.
ಹಾಂ ಹಾಂ, ಬರೇ ಬರೇ ಇದೇ ಇಲ್ಲ ಇದು, ಅದು ಅದೇನ ಅಲ್ಲ.
ಅದೇ ಅದೇ ರಂಗ.
ಹ್ಞೂ, ಆಗ ಭಾಳ ನಮಗೆ ಒದ್ದು ಬೀಳಿಸ್ಬಿಟ್ಟಿದ್ದು ಒಂದ್ಸಲ,
ಅದಕ್ಕೆ ಮಾಡ್ತಾ ಬಿಟ್ಟವ್ರು ಇವ್ರು ಅದ್ರ ಬಗ್ಗೆ.
ನನಗೆ ನುಗ್ಬಿಟ್ಟಿತ್ತು. ಅಯ್ಯೋ,
ಅಯ್ಯೋ ಅಯ್ಯೋ ಅಯ್ಯೋ. ಹುಷಾರು
ಇದು ಬಿಡು. ಅಮ್ಮ
ನೀವು, ಹುಷಾರು ಹಿಂಗೆಲ್ಲ ಬಂದಾಗ.
ಇವಳು ಅಲ್ಲಿ ಕುಳ್ಳಿಗಿರೋದ್ರಿಂದ ಲಿಲಿ ಪುಟ್ಟು ಅಂತ ಇವಳಿಗೆ.
ಹಾ. ಲಿಲಿಪುಟ್ಟು.
ಓಡೋಗ್ತದೆ, ಮುಟ್ಟಕ್ಕೆ ಬಿಡೋಲ್ಲ, ಓಡೋಗ್ತದೆ ಲಿಲಿ ಪುಟ್ಟು ಅಂತ.
ಹ್ಮ್ ಹ್ಮ್ ಹ್ಮ್.
ಇದು ತಿನ್ಬಿಟ್ಟು ಎಷ್ಟು ದಪ್ಪ ಬಟ್ಟೆ ಆಗೋಗ್ತದೆ.
ಓಕೆ.
ಇದು ಭಯಂಕರ. ಅವಳು ಅಷ್ಟೇ ಭಾಳ ರಾಂಗು.
ಹಾ ಹಾ.
ಅದು ಮಂಗಳೂರಿಂದ ತರಿಸಿದ್ದೆ, ಅದೂ ಭಾಳ ರಾಂಗ್ ಮಾಡ್ತದೆ ಅದು ಕರ.
ಓಕೆ. ಹಾ ಹಾ.
ಕೋಳಿ ಮರಿಗಳು ಹಾಕಿದೆ, ಮರಿಗಳು ಕೋಳಿಗಳು ಸಾಕಿದೆ, ನಾಟಿ ಕೋಳಿ ಮರಿಗಳು ಈಗ ಮಾಡಿದ್ವಿ. ಕೋಳಿ ಮರಿಗಳು ನೋಡಿ, ಮರಿಗಳು ನೋಡಿ,
ಕೋಳಿ ಮರಿಗಳು. ಹ್ಮ್ ಹ್ಮ್ ಹ್ಮ್.
ನಾವೇ ಮಾಡಿ ಸ್ವತಃ ಕೋಳಿ ಮರಿಗಳು.
ಹ್ಮ್ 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 ಹ್ಮ್. ಓಕೆ.
ನೀರಲ್ಲಿ ಬಿದ್ದು ಸತ್ತೋಗ್ಬಿಡೋದು.
ನೀರಲ್ಲಿ ಬಿದ್ದು?
ಇಲ್ಲಿ ಇಲಿ ಕಾಟ ಜಾಸ್ತಿ.
ಹಾಂ ಹಾಂ.
ಸುಮಾರು ಒಂದು 200 ಇಲಿಗಳನ್ನ ಹೊಡೆದಿದ್ದೀವಿ. ಅಂದರೆ ಸಾಯಿಸಿಲ್ಲ ನಾವು, ಎಲಿಗಳನ್ನ ಸಾಯಿಸಿಲ್ಲ.
ಹಾಂ. ಹ್ಮ್
ಔಷಧಿ ಇಟ್ಟು ಬೋನಿಗೆ ಬಿಡ್ತೀವಿ, ಬೋನಲ್ಲಿ ಬೀಳ್ತವೆ, ನಾವು ಸಾಯಿಸಿಲ್ಲ.
ಹ್ಮ್
ಈವನ್ ಹಾವನ್ನು ಸಾಯಿಸಲ್ಲ ನಾವು.
ಹ್ಮ್ ಹ್ಮ್.
ಹಾವಿಗೆ ಕೋಲು ತಂದಿದ್ದೀವಿ, ಕೋಲು ಹಿಡಿತೀವಿ, ಕೋಲಲ್ಲಿ ಹಾವನ್ನ ತೊಗೊಂಡು ಉತ್ತ ಎಲ್ಲ ಐತೆ ಅಲ್ಲಿ ಬಿಡ್ತೀವಿ ನಾವು.
ಹ್ಮ್. ಹಾಂ ಹಾಂ. ಹಾಂ ಹಾಂ.
ಯಾಕೆ ಅಂದರೆ ಈ ಮುಂದಿನ ಜನ್ರೇಷನ್ಗೆ ಇಂಥ ಪ್ರಾಣಿ ಇತ್ತು ಅಂತ ಅರ್ಥ ಆಗ್ಬೇಕು ಜನಗಳಿಗೆ.
ಹಾಂ. ಗೊತ್ತಾಗ್ಬೇಕು. ಹೌದೌದೌದು.
ನಾವೆಲ್ಲ ಹೊಡಿತಾ ಹೊಡಿತಾ ಹೋದರೆ ಸಂಕುಲನೇ ಇರೋಲ್ಲ.
ಹಾಂ. ಕರೆಕ್ಟು.
ಹಾವಾಗಲಿ ಯಾವುದೇ ಪ್ರಾಣಿ ಆಗಲಿ ನಾವು ಹೊಡಿಯೋಕೆ ಹೋಗಲ್ಲ.
ಹೌದು. ಹ್ಮ್.
ಆಮೇಲೆ ಅಲ್ಲಿ ನಾವು ಮೀನು ಸಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಆ ಮೀನು ಬಂದು ಬಂದು ಹಾವುಗಳು ತಿಂತವೆ, ನೀರಾವು.
ನೀರಾವು.
ಸುಮಾರು ನೀರಾವುಗಳು ನಮ್ಮ ಈ ಎರಡು ಪಾಂಡಲವೆ.
ಬನ್ನಿ ಇವಾಗ ನೋಡೋಣ.
ಬರ್ತವೆ.
ಹ್ಮ್ ಹ್ಮ್.
ಬಂದಾಗ ಏನು ಮಾಡ್ತೀವಿ ನಾವು, ಆ ಕೋಲ್ ತಂದಿದ್ದೀವಿ, ಹಾವು ಹಿಡಿಯೋ ಕೋಲು.
ಹ್ಮ್. ಹಾಂ.
ಆ ಕೋಲಲ್ಲಿ ಹಿಡಿದ್ಬಿಟ್ಟು ತೊಗೊಂಡೋಗಿ ದೂರ ಬಿಟ್ಬಿಡ್ತೀವಿ ನಾವು.
ಆ ವಿಡಿಯೋ ಕಾಲ್ ತೋರಿಸಿ ಒಂದ್ಸಲ. ಆ ವಿಡಿಯೋ ಕಾಲ್.
ಐತೆ ಐತೆ ಐತೆ, ಅದು ಐತೆ.
ಹಾಂ ಹಾಂ, ನಿಧಾನ ನಿಧಾನ.
ಯಾಕಂದ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಅದಿರಬೇಕು.
ಹಾಂ, ಏನೋ ಹಾವು ಪ್ರಾಣಿ ಸಂಕುಲ ಎಲ್ಲ ಇರಬೇಕು.
ಅದರಿಂದ ಹೌದೌದು ಹೌದು ಹೌದು.
ನಾವೇ ಬಡ್ದೆಲ್ಲ ತಿನ್ಕೊಬಿಟ್ರೆ ಆಮೇಲೆ ಯಾವ್ದು ಇರ್ತವೆ?
ನಾವು ಹೊಡಿತಾ ಹೋದರೆ ಅದ್ರ ಸಂಕುಲ ಕಮ್ಮಿ ಆಗುತ್ತದೆ.
ಹೌದೌದು, ಕರೆಕ್ಟು.
ಹೇಳ್ಕೊಂಡು ಸರಿ
ನಿಧಾನ ನಿಧಾನ.
<laughs> ನೋಡಿ,
ಓ, ಇದು ಆ ವಿಡಿಯೋದಾ? ತಗೊಂಬನ್ನಿ ನೋಡೋಣ.
ಇದರಲ್ಲಿ ನಾವು ಆ ಪಾಂಡಿದೆ, ಪಾಂಡಿಂದ ಬರ್ತವೆ ಎಲ್ಲ, ಬಾಗಿಲಿಗೆಲ್ಲ ಬರ್ತವೆ, ಒಳಗಡೆ ಎಲ್ಲ ಬರ್ತವೆ, ಒಳಗಡೆ ಎಲ್ಲ ಬಂದ್ಬಿಡ್ತವೆ ಒಂದೊಂದು ಸಲ.
ಹ್ಮ್ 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 ಹ್ಮ್. ಓಕೆ.
ಅದಕ್ಕೆ ನಾವು ಯಾವಾಗಲೂ ಬಾಗಿಲು ಹಾಕಿರ್ತೀವಿ. ಅದು ಸಿಕ್ಕಿದ್ರು ನಾವು ಹೊಡಿಯಲ್ಲ, ಇದರಲ್ಲಿ ಹಿಡಿತೀವಿ, ತೊಗೊಂಡು ಉತ್ತದಲ್ಲಿ ತೊಗೊಂಡು ಬಿಟ್ಬಿಡ್ತೀವಿ ದೂರ.
ಹ್ಮ್ ಹ್ಮ್ ಹ್ಮ್. ಹಾಂ
ಎಲ್ಲೂ ಉತ್ತ ಐತೆ.
ಹಾಂ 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 ಹಾಂ.
ನೀರಾವು, ನಾಗರಾವು, ಮಂಡ್ಲದಾವು,
ಹ್ಮ್, ಮಂಡ್ಲದಾವು.
ಅಷ್ಟರ ಹಾವುಗಳವಿಲ್ಲಿ.
ಹಾಂ ಹಾಂ ಹಾಂ.
ಹಸ್ರಾವು ಹಸ್ರಾವು, ಅದು ಹಸ್ರಾವು ಕಣ್ಣಿಗೆ ಕುಕ್ಕೋದು, ಮೈ ಕಡಿಯಲ್ಲ.
ಅಯ್ಯಯ್ಯೋ. ಹಾಂ, ಆಯಿತು.
ಅದನ್ನು ಸಹ ಬಿಡಲ್ಲ, ನಾವು ಹಿಡ್ಕೊಬಿಡ್ತೀವಿ.
ಹಾಂ ಹಾಂ
ಹಿಡ್ಕೊಬಿಟ್ಟು ತೊಗೊಂಡೋಗಿ ಆ ಉತ್ತುಗಳವೆ ದೂರ ಬಿಟ್ಬಿಡ್ತೀವಿ.
ಹಾಂ ಹಾಂ ಹಾಂ.
ಸಾಯ್ಸಕ್ಕಂತೂ ಹೋಗಲ್ಲ ನಾವು ಹಾವುಗಳನ್ನ.
ಓಕೆ.
ಸುಮಾರು ಹಾವುಗಳನ್ನ ಹಿಡಿದು ತೊಗೊಂಡೋಗಿ ಬಿಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಏನಕ್ಕೆ ಅಂದರೆ ನಮ್ಮ ಜನಗಳು ಕಲ್ಲು ನಾಗರ ಕಂಡ್ರೆ ಆಲರೆವರು, ದಿಟ ಆಹ್ವಾನ ಕಂಡರೆ ಕೊಲ್ಲೆಂಬರು ಅಂತಾರೆ.
ಹೌದು,
ನಾವು ಹಂಗೆ ಕೊಲ್ಲಲ್ಲ.
ಕರೆಕ್ಟು.
ಅದನ್ನ ಹಿಡ್ಕೊಂಡೋಗಿ ನೆಕ್ಸ್ಟ್ ಜನ್ರೇಷನ್ಗೆ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ ಹಾವಿತ್ತು ನಂಬಲ್ಲ ಜನ, ಇತಿಹಾಸನೇ ನಂಬಲ್ಲ.
ಹ್ಮ್ ಹ್ಮ್. ಹೌದು,
ಹಿಂಗಿತ್ತು ಅಂದರೆ ನಂಬಲ್ಲ.
ಕರೆಕ್ಟು. ಅದಕ್ಕೆ ಉಳಿಸ್ಬೇಕು.
ಹಾಂ, ಅವು ಇದ್ದರೆ ಆವಾಗ ಜನಗಳಿಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್.
ಆ ಉದ್ದೇಶ ನಮ್ಮಲ್ಲಿ.
ಅರ್ಥ ಆಗತ್ತೆ. ಓಕೆ. ಇದರಲ್ಲಿ ಹೆಂಗ್ ಹಿಡಿಯೋದು?
ಆ ವಿಡಿಯೋ ಯಾಕು ಹಾಗೆ ಫುಲ್ ಹಿಡಿತೀನಿ ಬನ್ನಿ, ತೋರಿಸ್ತೀನಿ.
ಇದು ಮಾಮೂಲಿ ಇಲ್ಲಿ ಇದು ಪ್ರೆಸ್ ಮಾಡೋದು ಇದನ್ನ. ಹ್ಮ್ ಹ್ಮ್.
ಹಾವು ಬೇಕಾದ್ರೆ ಇಲ್ಲಿ ಇರ್ತದೆ, ಇಲ್ಲಿರುತ್ತೆ, ಬನ್ನಿ ಹಾವು ತೋರಿಸ್ತೀವಿ ಬೇಕಾದ್ರೆ.
ಹಾವಾ? ಬನ್ನಿ ತೋರ್ ನೋಡೋಣ, ಲೈವ್ ಆಗಿ ಯಾವ ನೋಡೋಣ.
ನಿಧಾನವಾಗಿ ಬನ್ನಿ.
ಯಾವ ತೋರಿಸ್ತಾರಂತೆ. ಬನ್ನಿ ಬನ್ನಿ ಬನ್ನಿ, ನೀವು ಯಾವ ನೋಡಿ.
ನೋಡಿ, ಇಲ್ಲಿಂದ ಬಂದ್ಬಿಡ್ತೇವೆ. ಎರಡು ಪಾಂಡುಗಳವೆ, ಇಲ್ಲಿಂದ ಬಂದ್ಬಿಡ್ತೇವೆ ನಾವು.
ಹ್ಮ್
ಹಾವುಗಳು ಇಲ್ಲಿಂದ ಬಂದ್ಬಿಡ್ತವೆ, ಹಾವುಗಳು ಬಂದ್ಬಿಡ್ತವೆ ಸುತ್ತನೂ.
ಹ್ಮ್. ಹಾ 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 ಹಾ
ಇದೇ ನೀರಾವುಗಳವೆ.
ಹಾ ಹಾ ಹಾ.
ನಾವು ಮೀನು ಸಾಕಿದ್ದೀವಿ. ನಾವು ಮೀನು ಸಾಕಿರೋದು ಒಂದು ಮೇವು ಮೀನನ್ನು ನಾವು ಹಿಡಿದಿಲ್ಲ, ಎಲ್ಲ ಅವೇ ತಿಂದು ಮರಿ ಮಾಡ್ಕೊಂಡವೆ ನೀರಾವುಗಳು.
ಹ್ಮ್. ಓ. ಹ್ಮ್ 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 ಹ್ಮ್
ಎರಡು ಪಾಂಡಲ್ಲೂ ಅಷ್ಟೇ, 3,000 4,000 ರೂಪಾಯಿ ಮೀನು ತಂದು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಒಂದು ಮೀನು ಇಲ್ಲ. ಈ ಮೀನು ಒಂದೂ ಇಲ್ಲ.
ಹ್ಮ್.
ಅಲ್ಲಾದರೆ ಒಂದು ಎರಡು ಕಾಣ್ತವೆ, ಯಾವ ಎಳೆ ಬಿಸಿಲಿಗೆ ಬರ್ತವೆ ಆಚೆ ಕಡೆ.
ಹಾ ಹಾ. ಹೌದೌದೌದು.
ಈ ಹಾವುಗಳು ಅಷ್ಟೇ, ಬೆಳಿಗ್ಗೆ 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಈಚೆ ಬರ್ತವೆ.
ಹ್ಮ್ ಹ್ಮ್. ಈಗ ಒಳಗಿದ್ಯಾ?
ಬಂದ್ಬಿಟ್ಟು ಈ ಕಂಬಿ ಮೇಲಿಂದ ಬರ್ತವೆ.
ಹಾ. ಹ್ಮ್ ಹ್ಮ್
ಅಲ್ಲಿ ಹಂಗೇ ಮಲಗಿರ್ತವೆ ಕಂಬಿ ಮೇಲೆ, ಪ್ರತ್ಯಕ್ಷವಾಗಿ ಹಂಗೇ ಮಲಗಿರ್ತವೆ ಕಂಬಿ ಮೇಲೆ.
ಹ್ಮ್ ಹ್ಮ್ ಹ್ಮ್.
ನಾವು ಶಬ್ದ ಮಾಡೋದು ಅಂದರೆ ಹೊರಟೋಗ್ತವೆ.
ಕರೆಕ್ಟು.
ಅಲ್ಲಿದೆ, ಅಲ್ಲಿ ದಪ್ಪ ದಪ್ಪ ಹಾವುಗಳವೆ, ಅಲ್ಲಿ ಸ್ವಲ್ಪ ಕಮ್ಮಿ.
ಹ್ಮ್, ಯಪ್ಪ. ಹ್ಮ್ ಹ್ಮ್.
ಹ್ಞೂ ಎರೆಹುಳದ ಗೊಬ್ಬರ ಎಲ್ಲ ತುಂಬಿಕ್ಕಿದ್ದೀವಿ ಇಲ್ಲಿ. ಎರೆಹುಳದ ಗೊಬ್ಬರ ನೋಡಿ, ಗೊಬ್ಬರ, ಎರೆಹುಳದ ಗೊಬ್ಬರ ಆ ರೀತಿ ಹಾಕಿ ಮಾಡ್ತೀವಿ ನಾವು.
ಹಾಂ ಹ್ಮ್ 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 ಹ್ಮ್
ಎರೆಹುಳನ ಮಾಡ್ತೀವಿ.
ಓಕೆ.
ಮಾಡಿಬಿಟ್ಟು ಆ ಗೊಬ್ಬರನೆಲ್ಲ ತುಂಬಿಕ್ಕಿದ್ದೀವಿ, ಹೊಲಕ್ಕೆ ಹಾಕೋತಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಬೇರೆ ಗೊಬ್ಬರ ಎಲ್ಲ ಹಾಕಲ್ಲ ನಾವು.
ಓಕೆ.
ನಮ್ಮದೇ ಸಗಣಿ, ನಮ್ಮದೇ ಇದು. ಇರಲಿ ಬಿಡಿ, ಇರಲಿ ಬಿಡಿ.
ಇಲ್ಲ ಮಾರಾಟ ಮಾಡಲ್ಲ ನೀವು?
ಇಲ್ಲ, ಕೇಳ್ತಾರೆ, ನಮಗೆ ಬೇಕಲ್ಲ ಸರ್.
ಎರೆಹುಳು ಗೊಬ್ಬರ ಮಾರಾಟ ಮಾಡಲ್ಲ? ಹ್ಮ್. ಹೌದು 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 ಹೌದು.
ಸುಮಾರು ಜನ ಬಂದು ಕೇಳ್ತಾರೆ ತೆಂಗಿನ ಸಸಿ ಕೊಡಿ ಅಂತ, ನಾವು ಕೊಡೋಲ್ಲ.
ಹಾಂ ಹ್ಮ್ ಹ್ಮ್
ಇಲ್ಲೂ ಅಷ್ಟೇ ನೋಡಿ, ಇಲ್ಲೂ ಸುಮಾರು ಹಾವುಗಳವೆ, ಮಸ್ತಗವೆ ಹಾವುಗಳು ನೋಡಿ, ಎಲ್ಲವೇ ಇಲ್ಲವೇ.
ಹ್ಮ್ ಹ್ಮ್ ಹಾಂ ಹಾಂ
ಇಲ್ಲೆಲ್ಲ ಬರ್ತವೆ ಸೀದಾ ಎಕ್ಬಿಟ್ಟು ಬರ್ತವೆ, ಎಳೆ ಬಿಸಿಲಿಗೆ ಬರ್ತವೆ ಆಚೆ ಕಡೆ.
ಹಾಂ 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 ಹ್ಮ್ ಓಕೆ.
ದೊಡ್ಡ ದೊಡ್ಡ ಹಾವು ನೋಡಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಕಾಳಿಂಗ ಸರ್ಪ ಇದೆ ಅಲ್ಲಿ.
ಕಾಳಿಂಗ್ ಸರ್ಪ?
ಹ್ಞೂ, ಅಲ್ಲಿದೆ.
ಹಾಂ ಹಾಂ
ನಾವು ಪ್ರತ್ಯಕ್ಷವಾಗಿ ನೋಡಿದ್ದು. ಆ ಕರೆ ಹಸ ಕರ್ಕೊಂಡೋಗಿದ್ದೆ ನಾನು ಅಲ್ಲಿಗೆ.
ಓಕೆ.
ಬಂತು ಸಾರ್ ಹಾವು, ನಾವು ಜನ್ಮದಲ್ಲೇ ನಾವು ನೋಡಿಲ್ಲ.
<laughs> ಅಲ್ಲ ಸರ್, ಹಾಂ ಹಾಂ ಹಾಂ
ಕಾಳಿ ಅಂದೆ ಈ ನಮ್ಮ ಕರೆ ಹಸಾಗೆ. ಓಪನ್ ಆಗಿದೆ ಪ್ಲೇಸು, ಯಾರು ನಂಬೋಕ್ಕಾಗಲ್ಲ.
ಹಾಂ ಹಾಂ
ಏನು ಸರಿಯಾದ್ದು ಓತಾಯ್ತೆ ಸರ್. ನಾನು ನಿಂತ್ಕೊಂಡು ನೋಡ್ಬಿಟ್ಟೆ, ಅಲ್ಲೇನಾಗಿಲ್ಲ ನನಗೆ.
ಹಾಂ
ಬಂದ್ಬಿಟ್ಟೆ ಈ ಕಡೆ, ಎದೆ ಇಲ್ಲ, ಕೈಯೆಲ್ಲ ನಿಮರ್ಬಿಡ್ತು.
ಹಾಂ <laughs> ಹೌದು ಹೌದು.
ಅಷ್ಟು ದಪ್ಪ ಅವು ಸರ್, ರಿಯಲ್ ಆಗಿ ನಾವು ನೋಡಿದ್ದು.
ಮಂಡ್ಯ ಜಿಲ್ಲೆಯಲ್ಲಿ ಕಾಳಿಂಗ್ ಸರ್ಪ ಇದೆಯಾ?
ಏ ಅವು ಕರೆ ಮೀನ್ ಥರ, ಕರೆ ಮೀನ್ ಥರ ಸರ್. ಓತಾ ಐತೆ, ಓತಾ ಐತೆ, ನಿಂತ್ಕೊಂಡು ನೋಡ್ತಾ ಇದ್ದೀನಿ ನಾನು.
ಹಾಂ
ಇಲ್ಲಿ ಬರೋದು, ನಾನು ಕೂಗಿದ ಸೌಂಡ್ಗೂ ಹಸು ನೋಡೋನು ಹಂಗೋಗ್ಬಿಡ್ತು.
ಹ್ಮ್
ರಿಯಲ್ ಆಗಿ ಸರ್, ಸತ್ಯವಾಗಿ ನಾವು ನೋಡಿದ್ದೀನಿ.
ಓಕೆ.
ಭಯಂಕರ. ಇಲ್ಲೂ ಅಷ್ಟೇ ನಾಗರಾವು, ಎರಡು ನಾಗರಾವ್ ಇತ್ತು ಇಲ್ಲಿ.
ಭಯಂಕರ. ನಿಮ್ಗೇನ್ ಭಯ ಆಗಲ್ವಾ?
ಆ ಭಯ ಅಯ್ಯೋ, ಅಲ್ಲೈತೆ ಹಾವು, ಅಲ್ಲಿದೆ ಹಾವು ನಾಗರಾವು.
ಭಯ ಭಯ ಮನೆ ಮನೆ ಒಳಗ್ ಬರ್ತದೆ ಅಂತ ಭಯ ಇಲ್ವಾ? ಹಾ ಹಾ ಹಾ
ಅಪ್ಪ ಅಪ್ಪ ಅಂತ ಇವನು ಕರಿತಾ ಇದ್ದೀನಿ, ಕರಿ ಅಷ್ಟೊತ್ತಿಗೆ ಎಸ್ಕೇಪ್.
ಹೊಂಟಾಯ್ತು. ಹಾ
ರಿಯಲ್ ಆಗಿ ಅಲ್ಲಿಂದ ಬರ್ತವೆ ಅವುಗಳು, ಪಾಂಡವರೇ ಹುಟ್ಟೋದು.
ಹ್ಮ್ ಹ್ಮ್ ಓಕೆ.
ಇಲ್ಲೂ ಐತೆ ಸರಿಯಾದ ನೀರು ಐತೆ ಇಲ್ಲಿ, ಸರಿಯಾದ ದಪ್ಪ ನೀರು ಐತೆ.
ಹಾ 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 ಹಾ
ಮೀನು ತಿಂದು ಬದುಕೊಂಡವೆ ಅವು.
<laughs>
ನಾವಂತೂ ತಿಂತಾ ಇಲ್ಲ, ಮೀನು ಸಿಗ್ತಾ ಇಲ್ಲ, ಅವೇ ತಿಂತಾವೆ.
ಹಾ ಹೌದು, ಅವುಗಳಿಗೋಸ್ಕರ.
ಮೀನು ಸಾಕಿದ್ದೀವಿ ನಾವು ಅವುಗಳಿಗೋಸ್ಕರ, ಅವುಗೋಸ್ಕರ.
ಓಕೆ. ಅವುಗಳ ಸಂಕುಲನ ಉಳಿಸಿ ಮುಂದಿನ ಜನರೇಷನ್ಗೆ ತೋರಿಸ್ಬೇಕು ನೀವು.
ಹ್ಞೂ, ಹಾವು ನಾವು ಹೊಡಿಬಾರ್ದು ಸರ್, ಹೊಡಿಬಾರ್ದು.
ಕರೆಕ್ಟು.
ಅದೇ ಉದ್ದೇಶ ಇದೆ.
ಹಾ ಹಾ ಹ್ಮ್ ಮತ್ತೆ ಅವನ ಅವು ಬಿಡಲ್ವಲ್ಲ ಬಿಡಿ.
ನವಿಲುಗಳು ಮಸ್ತಕವೇ ನವಿಲುಗಳು ಇಲ್ಲೆಲ್ಲ. ಅವು ತಿಂತವೆ ಒಂದೊಂದು, ಅವಕ್ಕೆ ನಾವೇನು ಹಿಡಿಯೋಕ್ಕಾಗಲ್ಲ. ಅವು ಒಂದೊಂದು ತಿಂತವೆ ಬಿಡ್ತವೆ.
ಹೌದೌದೌದು.
ಅಲ್ಲೇ ಮೊನ್ನೆ ಎಲ್ಲ ನೋಡ್ದೆ ಒಂದೆರಡು ಅವು ಕಚ್ಚಿ ಸಾಯಿಸಿದ್ದು ನವಿಲುಗಳು.
ಹಾ ಹಾ
ನಮ್ಮ ಬೆಳೆ ಎಲ್ಲ ಹಾಳು ಮಾಡಿಬಿಡ್ತವೆ, ಸಾಕು ಅಂತಾರೆ.
ನವಿಲು. ಹ್ಮ್
ನಾವು ಪುರೋಹಿತರ ಹತ್ರ ಎಲ್ಲ ಹೋದೋ, ಏನ್ರಿ ಅವುಗಳು ಕಾಟ ಅಂತ.
ಹ್ಮ್
ಅವು ತಿನ್ನೋ ಪ್ರಾಣಿನ ಸಾಕು ಅಂತಾರೆ ಅವರು.
ಯಾವ್ದನ್ನ?
ಹಾವು ತಿನ್ನೋ ಪ್ರಾಣಿನ ಸಾಕಿ ಅಂತಾರೆ ನಮಗೆ ಬ್ರಾಹ್ಮಣರು.
ಹಾ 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 ಹಾ
ಪುರೋಹಿತರು ಹೇಳ್ತಾರೆ, ಸರ್ ಏನು ಬರೀ ಹಾವುಗಳು ಯಾವಲ್ಲ ಇಲ್ಲಿ ಅಂದರೆ, ಹಾವುಗಳು ತಿನ್ನೋ ಪ್ರಾಣಿನ ಸಾಕ್ರಿ.
ಹ್ಮ್.
ನೋಡಿ ಇದು ವೇದಾಂತ, ಇವ್ರು ಅವ್ರು ಹೇಳೋ ವೇದಾಂತ ಇದು.
ಎಕ್ಸಾಂಪಲ್ ಯಾವುದು? ಎಕ್ಸಾಂಪಲ್ ಯಾವುದು? ಹಾ ಹಾ ಹಾ
ನಾವು ಸಾಯಿಸ್ಬೇಡ್ದು ಹಾವುಗಳನ್ನ, ಹಿಡಿದು ಆಚೆ ಬಿಡ್ತೀವಿ ನಾವು ಬದುಕಲಿ ಅಂತ. ಇವ್ರು ಪುರೋಹಿತರನ್ನ ಹೇಳ್ತಾರೆ, ಹಾವು ತಿನ್ನೋ ಪ್ರಾಣಿನ ಸಾಕು ಅಂತಾರೆ.
ಹಾ ಹಾ ಹೌದು,
ಅಲ್ಲಿ ಅವ್ರ ಉದ್ದೇಶ ಏನು? ಇರಬಾರ್ದು ಹಾವುಗಳು ಅಂತ.
ಇರಬೇಕು ಅವುಗಳು ಅಂತ ನೀವು.
ಆ ಥರ.
ಹಾ ಹಾ ಹಾ
<laughs> ಓಕೆ ಸರ್,
ಇಷ್ಟೊಂದು ನೀವು ನೋಡ್ಕೊಂತೀರಿ ಹಸುಗಳನ್ನ ಪ್ರತಿನಿತ್ಯ. ಎಷ್ಟು ವಯಸ್ಸು ನಿಮಗೆ?
ನನಗೆ 75 ವರ್ಷ.
75 ವರ್ಷ. 75 ವರ್ಷದಲ್ಲೂ ಇಷ್ಟೊಂದು ಉತ್ಸಾಹ ನಿಮಗೆ. ಉತ್ಸಾಹ, ಹಸುಗಳನ್ನ ನೋಡ್ಕೊಳ್ಳೋಕೆ ಉತ್ಸಾಹ.
ಉತ್ಸಾಹ ಇದೆ, ಅದರಲ್ಲೂ ಇದೆ. ಈಗ ನಮ್ಗೆ ಯಾವುದು ಕೊರೋನಾ ಪೊರೋನಾ ಯಾವುದೇ ಕಾಯಿಲೆ ಕಸಾಲ ಏನೂ ಇಲ್ಲ.
ಹಾ ಹಾ
BP ಇಲ್ಲ, ಶುಗರ್ ಇಲ್ಲ, ಎಂಥದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಟಿವ್ ಆಗಿದ್ದೀವಿ. ಆಳಿಂದ ಅರ್ಧ ಕೆಲಸ ನಾವು ಮಾಡ್ತೇವೆ.
ಹಾ ಹಾ ಹಾ
ಆಳು ನಂಬುದ್ರೆ ಆಳೆ, ಅವ್ರು ನಂಬ್ಕೊಂಡು ನಾವು ಸುಮ್ಮಗಿದ್ರೆ ಕೆಲಸಗಳು ಆಗಲ್ಲ.
ಹೌದು.
ನಾವು ಜೊತೆಯಲ್ಲಿ ಆಳಾಗಿ ದುಡಿತಾ ಇದ್ದೀವಿ
ನೀವು ಕೆಲಸ ಮಾಡಿದ್ದೀರಲ್ವಾ ಒಂದಷ್ಟು ವರ್ಷಗಳು ಸೆಂಟ್ರಲ್ ಅಲ್ಲಿ ಕೆಲಸ ಮಾಡಿದ್ದೀರಾ?
ಸರ್. ಓ, ಕೇಂದ್ರ ಸರ್ಕಾರ ನೌಕರಿನಲ್ಲಿದ್ದೆ, ಸ್ವಲ್ಪ ಪೆನ್ಷನ್ ಬರ್ತದೆ.
ಹಾ ಹಾ ರಿಟೈರ್ಮೆಂಟ್ ಲೈಫು ನೀವು ಆರಾಮಾಗಿ ಕಾಲ ಕಳಿಬೇಕಲ್ವಾ?
ಸರಿ ಕೇಳಿಸಲ್ಲ, ಯಾಕಂದರೆ PNTಲಿರೋರು ENTಗೆ ಹೋಗ್ಬೇಕು ಅಂತಾರೆ.
ಹಾ ಹಾ ಹಾ
PNTಲಿರೋರು ENTಗೆ ಹೋಗಲೇಬೇಕು ಅಂದರೆ ಕಿವಿ ಮೂಗೆ ಗಂಟ್ಲಿಗೆ.
ಹಾ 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 ಹಾ
ನಾವು ಹೋಗಿಲ್ಲ, ಕಿವಿ ಕೇಳಿದ್ರು ಚಿಂತೆ ಇಲ್ಲ. ಯಾಕಂದರೆ ಕಿವಿ ಕೇಳಿಸ್ಲೇಬೇಕು ಅಂತೇನಿಲ್ಲ.
ಹ್ಮ್ ಕರೆಕ್ಟು.
ಹೆಂಗಿದ್ರು ಮನುಷ್ಯರು ಅದಕ್ಕೊಂದು 30-40 ಸಾವಿರ ರೂಪಾಯಿ ಹಾಕ್ಕೊಡ್ಬೇಕು. ವೇಸ್ಟ್. ಇಂಥ ವೇಸ್ಟ್ನ ನಮ್ಮ ಕೈಲಿ ಆಗಲ್ಲ.
ಹೌದೌದೌದು.
ನಾವು ಕರೆಂಟು ವೇಸ್ಟ್ ಮಾಡಲ್ಲ, ನೀರು ವೇಸ್ಟ್ ಮಾಡಲ್ಲ.
ಆಯ್ತು. ಹಾ ಹಾ
ನೋಡಿ, ನೀರು ಹರಿಯೋಕೆ, ಮಳೆ ನೀರು ಹರಿಯೋಕೆ ಎಲ್ಲ ಕಡೆ ವ್ಯವಸ್ಥೆ ಮಾಡಿದ್ವಿ ನಾವು.
ಹಾ
ನೀರನ್ನ ಈಗ ಸರ್ಕಾರ ಈಗ ಹೇಳ್ತಾ ಐತೆ, ನೀರು ಉಳಿಸಿ ಅದು ಉಳಿಸಿ ಅಂತ.
ಹಾ
ನಾವು ಕಾಲದಿಂದ ನಾವು ಮಾಗಡಿ ರೋಡಲ್ಲಿ ಇರೋದು, ಅಲ್ಲೂ ಅಷ್ಟೇ ನೀರನ್ನ, ಮಳೆ ನೀರನ್ನ ಪಾಂಡಿ ಬಿಟ್ಕೊತೀವಿ ನಾವು.
ಹ್ಮ್ ಹಾ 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 ಹೌದೌದೌದೌದು.
ಅಲ್ಲಿ ಬೆಂಗಳೂರಲ್ಲಿ, ಇಲ್ಲೂ ಅದೇ ವೃತ್ತಿನ ಮಾಡಿದ್ವಿ ನಾವು.
ಕರೆಕ್ಟು.
ನೀರನ್ನ ಎಲ್ಲೂ ವೇಸ್ಟ್ ಮಾಡಲ್ಲ, ಕರೆಂಟ್ನ ವೇಸ್ಟ್ ಮಾಡಲ್ಲ, ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಳ್ಳಿ.
ಹ್ಮ್ ಹ್ಮ್
ಇನ್ನೇನು ಸರ್ ಸಂತೋಷ,
ಇನ್ನೇನಿಲ್ಲ ಸರ್, ಸಂತೋಷ. ನಿಮ್ ಜೊತೆ ಮಾತಾಡಿದೆ ಸಂತೋಷ.
ಭಾಳ ಸಂತೋಷ ಆಯ್ತು
Okay sir, thank you. ಈಗಿನ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಯುವಕರಿಗೆ?
ಸರ್.
ಈಗಿನ ಯುವಕರಿಗೆ, ನಮ್ಮಂತ ಹುಡುಗರಿಗೆ?
ಯುವಕರಿಗೆ ಎಲ್ಲ ಸೋಮಾರಿತನ ಆಗ್ಬಿಡೋದು, ಕಷ್ಟಪಟ್ಟು ದುಡಿಯಲ್ಲ.
ಹಾ, ಅದೇ ಹೇಳಿ.
ಯಾಕಂದರೆ ಕೈಯಲ್ಲೊಂದು
ಹಾ
ಮೊಬೈಲು, ಏನು ಬೇಕಾದ್ರೂ ಮೊಬೈಲ್ ನೋಡ್ಕೋಬೋದು, ಆಟ ಆಡ್ಕೊಂಡಿರ್ತಾರೆ, ಫೋನ್ಗಳು ಹಿಡ್ಕೊತಾರೆ, ಎದೆ ಮೇಲೆ ಫೋನ್ ಹಿಡ್ಕೊಂಡು ಮಲ್ಕೊಬಿಡ್ತಾರೆ, ರಾತ್ರಿ ಹೊತ್ತು ಗಂಟೆಗಟ್ಟಲೆ ಮಲ್ಕೊಬಿಡ್ತಾರೆ.
ಹೌದು. ಹಾ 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 ಹಾ
ನಮ್ಮ ಮಗನೇ ಎಕ್ಸಾಂಪಲ್, ಉದಾಹರಣೆ, ಮೊಬೈಲ್ನ ಎದೆ ಮೇಲೆ ಇಟ್ಕೊಂಡು ಮಲ್ಕೊಂತಾರೆ.
ಯಾರು ಇವರಾ? ಹಾ ಹಾ
ಇಲ್ಲಿ ಟಿವಿನಲ್ಲಿ ಒಂದೊಂದು ಒಂದೊಂದು ಕಥೆ ಹೇಳ್ತಾರೆ.
ಹಾರ್ಟ್ ಅಟ್ಯಾಕ್ ಹೋಗ್ಬಿಟ್ರು. ಹಾ
TV ಹೇಳೋದೆಲ್ಲ ಬೋಗಸ್ ಅವರು, ನ್ಯೂಸ್ ಅವರು. ಏನು ಗೊತ್ತಾ, ಈಗ ಡಾಕ್ಟ್ರ್ ಮೊನ್ನೆ ರೀಸೆಂಟಾಗಿ ಏನು ಹೇಳೋರು, ಬೀಡಿ ಕುಡಿಯೋರು, ಸಿಗರೇಟ್ ಕುಡಿಯೋರು, ಹೆಂಗಸು ಎಲ್ಲ ಹಾರ್ಟ್ ಅಟ್ಯಾಕ್ ಆಗೋರು, ಅವ್ರೆಲ್ಲ ಬೀಡಿ ಸಿಗರೇಟ್ ಕುಡಿತಾವ್ರ ಹೇಳಿ ವೈದ್ಯರು ಹೇಳೋ ಮಾತಾ ಇದು.
ಹಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ಬೀಡಿ ಸಿಗರೇಟು ಕುಡಿದವ್ರಿಗೆ ಎದೆನೋ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಾರೆ.
ಹಾ
ಹೆಂಗಸ್ರುಗಳು ಹುಡುಗರು ಬೀಡಿ ಸಿಗರೇಟ್ ಸೇತ್ತಾರ?
ಹಾ ಹಾ
ಏನೂ ಸೇದಲ್ಲ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ವಯೋಜ ಸಹಜ ಸ್ಥಿತಿ ಅದು. ಮನುಷ್ಯನಿಗೆ ಯಾವುದೋ ಒಂದು ರೀತಿ ಕಾಯಿಲೆ ಬರುತ್ತೆ, ಸಾಯಕ್ಕೆ 108 ಥರ ಇದೆ.
ಕಾರಣಗಳು.
ಇವರು ಏನೇನೋ ಎತ್ಕಟ್ಟಿ ಎತ್ಕಟ್ಟಿ ಜನಗಳು ಮರಳು ಮಾಡ್ತಾರೆ.
ಹೌದು.
ಇನ್ನು ಯುವಕರಿಗೆ ಬೇಕಾದ್ರೆ ಹೇಳಿ, ಧೂಮಪಾನ ಮಾಡಬೇಡಿ, ಕುಡಿಬೇಡಿ.
ಹ್ಮ್ ಹ್ಮ್
ಮತ್ತು ಸರ್ಕಾರ ಯಾಕಪ್ಪ?
<laughs> ಯಾಕಪ್ಪ ಬೇಕು.
ಹಾಂ, ಏನಕ್ಕೆ ರೇಟ್ ಆ ಸರ್ಕಾರ ಬದುಕಿರೋದೇ ಅದರಿಂದ.
ಹಾ. ಹೌದು.
ಇಲ್ಲಿ ನಮ್ಗೆ ಎಬ್ಬರ್ಸೋದು, ಅಲ್ಲಿ ತಟ್ಟೋದು.
ಕರೆಕ್ಟ್.
ಇಲ್ಲಿ ನಿಮ್ಗೆ ಎಬ್ಬರಿಸ್ಬಿಡೋದು ಸರ್ಕಾರ. ಸರ್ಕಾರದ ಬಗ್ಗೆ ಹೇಳಬೇಕು ಅಂದ್ರೆ ಹೇಳೋದ ಎಲ್ಲ ಕೊಂಪೆ ಕೆಟ್ಟ, ಇವತ್ತಿನ ದೇಶ ಎಲ್ಲ ಕೊಂಪೆ ಕೆಟ್ಟೋಗ್ಬಿಟ್ಟೈತೆ.
ಹ್ಮ್. ಹೌದು.
ನಿಯತ್ತಾಗಿರೋರಿಗೆ ಕಾಲನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ರಾಜಕೀಯ ಮಾತಾಡಬೇಕು ಅಂದರೆ ನಿಯತ್ತಾಗಿರೋರಿಗೆ ಕಾಲನೇ ಇಲ್ಲ.
ಹೌದು. ಕರೆಕ್ಟ್.
ಇಡೀ ದೇಶ ಇವತ್ತು ಮೋದಿಗೆ ಹೊಗಳ್ತಾ ಇದೆ ಅಂದರೆ ನಾನು ಮೋದಿಗೆ ಬಯಸಲು ಅರ್ಥ ಏನಿದೆ?
ಹ್ಮ್. ಹೌದು ಹೌದು.
ನಾನೊಬ್ಬ ಸಾಮಾನ್ಯ ಮನುಷ್ಯ, ನಾನೊಬ್ಬ ಮಂತ್ರಿನೋ ಮಂತ್ರಿ ಏನೋ ಯಾಕಡೆ ಏನೋ ಆಗಿದೆ ಅಂತೂ ದೇಶ ನಾಯಕನಿಗೆ ಇಡೀ ಪ್ರಪಂಚನೇ ಹೊಗಳ್ತಾ ಐತೆ ಅಂದಮೇಲೆ ಅಂಥವ್ರು ಯಾರಪ್ಪ ಇದ್ರು ನಮ್ಮ ದೇಶದಲ್ಲಿ 70 ವರ್ಷದಿಂದ?
ಹ್ಮ್. ಹಾ.
ಯಾಕೆ ಮಾಡಲಿಲ್ಲ ಇಂಥ ಒಳ್ಳೆ ದೇಶ?
ಹೌದು.
ನಮ್ಮ ದೇಶದ ಮ್ಯಾಪು ನಮಗೆ ಗೊತ್ತಿಲ್ಲ, ಪ್ರಧಾನಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್. ಹ್ಮ್.
ಅಂಥದನ್ನೆಲ್ಲ ಹುಡುಕಿರೋ ನಮ್ಮ ಮಹಾನ್ ಪ್ರಧಾನಿ ಅವರಿಗೆ ನಾವು ಜರಿಯೋದ?
ಹ್ಮ್. ಹೌದು.
ಅವ್ರಿಗೆಲ್ಲ ನಾವು ಪ್ರೋತ್ಸಾಹ ಕೊಡ್ಬೇಕಲ್ವ?
ಹೌದು.
ನಮ್ಮ ದೇಶ ಎಲ್ಲ ಕಿತ್ಕೊಂಡು ಹೊರ್ಟೋಗ್ಬಿಡ, ಅಲ್ಲಿ ಹಂಚಿ ಹೋಗ್ಬಿಟ್ಟಿದೆ.
ಹೌದು.
ಅರ್ಧ ಹಂಚಿ ಕಿತ್ತೋಗ್ಬಿಟ್ಟಿದೆ ನಮ್ಮ ದೇಶ.
ಹ್ಮ್.
ಅದನ್ನೆಲ್ಲ ಒಗ್ಗೂಡಿಸ್ತಾವ್ರೆ ಅಂದರೆ ಅದು ನಿಜವಾಗ ನಾವು ಅಪ್ರಿಷಿಯೇಟ್ ಮಾಡ್ಬೇಕಾ?
ಹೌದು. ಕರೆಕ್ಟ್.
ಅಂಥ ಮಹಾನ್ ಭಾವನಲ್ಲಿ ಇವತ್ತು ನಮ್ಮ ಮೋದಿ ಏನಿದ್ದಾರೆ, ಮೋದಿ XYZ ಅಂದರೆ ಮೋದಿನೇ, ಇವತ್ತು ಮೋದಿನೇ. ಅವರು ಛತ್ರಪತಿ ಶಿವಾಜಿ ಮಹಾರಾಜ ಅವರಲ್ಲಿದ್ದಾನೆ, ಬಾಲಗಂಗಾಧರ್ ತಿಲಕ್ ಅವರಲ್ಲಿದ್ದಾರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಲ್ಲಿದ್ದಾರೆ, ಸ್ವಾಮಿ ವಿವೇಕಾನಂದರು ಅವರಲ್ಲಿದ್ದಾರೆ. ಅವೆಲ್ಲ ಶಕ್ತಿಗಳು ಸೇರಿಕೊಂಡು ಅವ್ರಿಗೆ ಅಂಥ ಒಂದು ಮಹಾನ್ ಚೇತನ ಕೊಟ್ಟಿದೆ ಅಂತ ನಾನು ಹೇಳಬಲ್ಲೆ.
ಹೌದು. Okay sir, okay.
ಅಷ್ಟು ಹೇಳಬಲ್ಲೆ ನಾವು.
Thank you sir, thank you.